ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ ಹಾಗಾದರೆ ಇವತ್ತಿನ ವೀಡಿಯೋದಲ್ಲಿ mehndi ಪೌಡರ್ನ ಬಳಸ್ದೇನೆ, ಆಮೇಲೆ mehndi ಕೋನ್ ಯೂಸ್ ಮಾಡ್ದೇ ಮನೆಯಲ್ಲೇ ರೆಡಿ ಮಾಡಿಕೊಂಡು ಯಾವ ರೀತಿ mehndi ಡಿಸೈನ್ನ ಹಾಕೋಬಹುದು, ಮತ್ತು ಅರ್ಜೆಂಟ್ mehndi, ಫಾಸ್ಟ್ mehndi ಅಂತ ಹೇಳ್ತಾರಲ್ವ, ಆ ಥರ ಯಾವ ಥರ ರೆಡಿ ಮಾಡ್ಕೋಬೇಕು ಮತ್ತು ಅದಕ್ಕೆ ಏನೇನು ಹಾಕ್ಕೊಂಡ್ರೆ ಈ ಕಲರ್ ಬರುತ್ತೆ. ಫಾಸ್ಟಾಗಿ ನಿಮ್ಗೆ ಅರ್ಜೆಂಟ್ ಬೇಕಾಗಿರುತ್ತೆ, mehndi ಹಾಕ್ಕೋಬೇಕಾಗಿರುತ್ತೆ. ಆಮೇಲೆ ಬೇರೆ ಕೋನ್ಗಳೆಲ್ಲ ಯೂಸ್ ಮಾಡಿದ್ವಿ mehndi ಕೋನ್ ಅಂತ ಹೇಳಿದ್ರೆ ಅದೆಲ್ಲ ಕಪ್ಪಾಗುತ್ತೆ, ಬ್ಲ್ಯಾಕ್ ಕಲರ್ಗೆ ತಿರುಗುತ್ತೆ mehndi ಹಾಕಿರೋವಂಥ ಡಿಸೈನು. ಈ ಥರ ನಾವು ಹಾಕ್ಕೊಂಡ್ವಿ ಅಂದರೆ 2 ದಿನ 3 ದಿನ ಹಾಕಿದ್ರು ತುಂಬ ಚೆನ್ನಾಗಿದೆ ಕಲರೇ ಇರುತ್ತೆ. ಇದು ಕಪ್ಪು ಆಗೋದಿಲ್ಲ, ಆಮೇಲೆ ಬೇಗ ಹೋಗೋದಿಲ್ಲ, ದಿಢೀರ್ನೆ ಮಾಡ್ಕೋಬೋದು. ಮಕ್ಕಳು ಸ್ಕೂಲ್ ಮಕ್ಕಳಿಗೆ ಫಂಕ್ಷನ್ಗಳಿಗೆ ಆಗಿರ್ಬೋದು, ಸ್ಕೂಲ್ ಮಕ್ಕಳಿಗೆ ಸ್ಕೂಲಲ್ಲಿ ಡ್ಯಾನ್ಸ್ ಆಗಿರ್ಬೋದು, ಫಂಕ್ಷನ್ಗಳು ಇರ್ತಾವಲ್ವ, ಆ ಟೈಮಲ್ಲಿ ನೀವು ಈ ಥರ ರೆಡಿ ಮಾಡಿಕೊಂಡು ಮೆಹಂದಿನ ದಿಢೀರ್ನೆ ರೆಡಿ ಮಾಡಿಕೊಂಡು ಅಪ್ಲೈ ಮಾಡಿಕೊಂಡ್ರಿ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಕಲರ್ ಮಾತ್ರ ಫುಲ್ಲು ಡಾರ್ಕ್ ಕಲರ್ ಬರುತ್ತೆ, mehndi ಕಲರೇ. ಅದ್ರ ಜೊತೆ ಫಾಸ್ಟ್ mehndi ಅಂತ ಹೇಳ್ಬೋದು. ಇದು ಒಂದು 5 ನಿಮಿಷದಲ್ಲೇ ರೆಡಿ ಮಾಡಿಕೊಂಡು ಮತ್ತು 5 ನಿಮಿಷದಲ್ಲೇ ಇದನ್ನ ಅಪ್ಲೈ ಮಾಡ್ಕೊಂಡು ತೊಳ್ಕೊಂಬಿಟ್ರೆ ಮತ್ತು ಕಲರ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಬನ್ನಿ ಹಾಗಾದರೆ ಇದಕ್ಕೆ ಏನೇನು ಹಾಕಿದ್ದೀನಿ, ಯಾವ ರೀತಿ ರೆಡಿ ಮಾಡ್ಕೋಬೋದು, ಈ ಥರ ಮೆಹಂದಿನ mehndi ಪೌಡರ್ ಬಳಸ್ತೇನೆ ಯಾವ ರೀತಿ ರೆಡಿ ಮಾಡ್ಕೋಬಹುದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇನ್ನೊಂದೇನಪ್ಪ ಅಂದರೆ ಇದಕ್ಕೆ ಯಾವುದೇ ಥರವಾದಂಥ ಕೆಮಿಕಲ್ಸ್ನ ಯೂಸ್ ಮಾಡಿಲ್ಲ ನಾನಿಲ್ಲಿ, ನ್ಯಾಚುರಲ್ ಆಗಿರುತ್ತೆ. ಮೊದಲಿಗೆ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ನೋಡಿ ಎಷ್ಟು ತೊಗೊಂಡಿದ್ದೀನಿ, ಇಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊತಾ ಇದ್ದೀನಿ. ಅದರ ಜೊತೆ ಸ್ವಲ್ಪ ಟೀ ಪುಡಿ, ಒಂದು ಎರಡು ಸ್ಪೂನಷ್ಟು ಟೀ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಮತ್ತು ಸೋಂಪು ಒಂದು ಟೀ ಸ್ಪೂನಷ್ಟು ಸೋಂಪು ಅಥವಾ ಸೋಪಿನ ಕಾಳು ಅಂತ ಹೇಳ್ತಾರೆ ಅಲ್ವಾ, ಅದನ್ನು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಸೇರಿಸಿ ಚೆನ್ನಾಗಿ ಕುದಿಸ್ಕೋಬೇಕು. ತುಂಬ ಚೆನ್ನಾಗಿ ಬರುತ್ತೆ, ಕಲರ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು mehndi ಪೌಡರ್ ಬಳಸ್ತೇನೆ, ಅರ್ಜೆಂಟ್ mehndi, ಫಾಸ್ಟ್ ಮೆಹಂದಿನ ಯಾವ ರೀತಿ ರೆಡಿ ಮಾಡ್ಕೋಬೋದು ಅಂತ ನೋಡೋಣ. ಆಮೇಲೆ ದಿಢೀರ್ನೆ ಏನೋ ಒಂದು ಫಂಕ್ಷನ್ ಬರುತ್ತೆ, ಅಥವಾ ಒಂದು mehndi ಕೋನ್ ತರೋದು ಮರ್ತಿರ್ತೀವಿ, ಅಥವಾ ಪೌಡ್ರು ತರೋದನ್ನೇ ಮರ್ತಿರ್ತೀವಿ. ಆ ಟೈಮಲ್ಲಿ ಈ ಥರ ನಾವು ಮನೆಯಲ್ಲೇ ಸಿಗುವಂಥ, ಮನೆಯಲ್ಲೇ ಇರುತ್ತೆ ನಾರ್ಮಲಾಗಿರುವಂಥ ಮನೆಯಲ್ಲೇ ಇರುವಂಥ ವಸ್ತುವಿನಿಂದ ಮೆಹಂದಿನ ರೆಡಿ ಮಾಡ್ಕೋಬೋದು, ಅರ್ಜೆಂಟಾಗಿ ರೆಡಿ ಮಾಡ್ಕೋಬೋದು.
ಈ ಥರ ಚೆನ್ನಾಗಿ ಒಂದು 2-3 ನಿಮಿಷ ಕುದ್ರೆ ಸಾಕು ಇದು. ಹಾಗೆ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ವು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ವೀಡಿಯೋಸ್ ಬರ್ತಾ ಇರುತ್ತೆ, ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ನೋಡಿ, ಇವಾಗ ಚೆನ್ನಾಗಿ ಕುದ್ಮೇಲೆ ಈ ಥರ ಆಗಿದೆ. ಇದನ್ನು ಇವಾಗ ಸೋಸ್ಕೊತಾ ಇದ್ದೀನಿ. ಇಷ್ಟ ಆದರೆ ಸಾಕು. ಇದು ಏನಿಲ್ಲ ಅಂದರೂ ಒಂದು 10 ಜನ ಹಚ್ಕೋಬೋದು ಈ ಮೆಹಂದಿನ. ಇಷ್ಟೇ ಇಷ್ಟು ಕಲರ್ ತೊಗೊಂಡಿದ್ದೀನಿ ಅಲ್ವಾ, ಇದರಲ್ಲಿ ಒಂದು 10 ಜನ ಮೆಹಂದಿನ ಹಚ್ಕೋಬೋದು. ಆ ಥರ ಅಷ್ಟಕ್ಕೊಂದು ಆಗುತ್ತೆ ಇದರಲ್ಲಿ. ಮತ್ತೇನಪ್ಪ ಅಂತ ಹೇಳಿದ್ರೆ ಇದನ್ನ ಕೋನಿಗೂ ಕೂಡ ಹಾಕ್ಕೊಂಡು ರೆಡಿ ಮಾಡ್ಕೋಬೋದು. ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಹಾಕೋದಿದೆ. ಮೇನಾಗಿ ಇದಕ್ಕೆ ಕುಂಕುಮ ಮನೇಲೇ ಇರುತ್ತೆ ಅಲ್ವಾ, ಪ್ರತಿಯೊಬ್ಬರು ಮನೇಲೂ ಇದ್ದೇ ಇರುತ್ತೆ. ಕೆಂಪುದು ಕುಂಕುಮ ಇರುತ್ತೆ ಅಲ್ವಾ, ರೆಡ್ ಕಲರ್ದು, ಅದನ್ನು ಯೂಸ್ ಮಾಡಬೇಕು ಇದಕ್ಕೆ. ಆಮೇಲೆ ಮೆರೂನ್ ಕಲರ್ ಇರುತ್ತಲ್ಲ ಅದನ್ನ, ಆಮೇಲೆ ಇಲ್ಲ ಪಿಂಕ್ ಕಲರ್ ಬರುತ್ತೆ, ಆ ಕಲರ್ನ ಯೂಸ್ ಮಾಡಬೇಡಿ. ರೆಡ್ ಕಲರ್ ಇರುವಂಥ ಕುಂಕುಮನ ಯೂಸ್ ಮಾಡಬೇಕು. ನೋಡಿ, ಅಷ್ಟು ನಾನು ಸೋಸ್ಕೊಂಡಿದ್ದೆ ಅಲ್ವಾ, ಒಂದು ಅಷ್ಟಕ್ಕೆ 1-2 ಸ್ಪೂನಷ್ಟು ಕುಂಕುಮನ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಇದು ಕೂಡ ಕೆಮಿಕಲ್ಸ್ ಇಲ್ಲದೆ ಇರೋದು ಇರುತ್ತೆ, ಆ ಥರ ನ್ಯಾಚುರಲಾಗಿ ಇರುತ್ತೆ ಕುಂಕುಮದಲ್ಲೂ ಕೂಡ. ಅದನ್ನು ತಗೊಂಡು ಹಾಕ್ಕೊಳ್ಳಿ. ಯಾಕಂತ ಹೇಳಿದರೆ ಒಂದೊಂದು ಕುಂಕುಮ ಹೆಂಗಿರುತ್ತೆ ಅಂತ ಹೇಳಿದರೆ ಅದು ಕಲರು ಹಚ್ಕೊಂಡ್ವಿ ಅಂದರೆ ಕಲರ್ ಹೋಗೋದೇ ಇಲ್ಲ, ಆ ಥರ ಇರುತ್ತೆ, ಕೆಮಿಕಲ್ಸ್ ಇರುತ್ತೆ ಅದರಲ್ಲಿ. ಹಾಗಾಗಿ ನೋಡಿಕೊಂಡು ಕೆಮಿಕಲ್ಸ್ ಇಲ್ಲದೆ ಇರುವಂಥ ಕುಂಕುಮನ ನೋಡಿಕೊಂಡು ತಗೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಇದನ್ನು mehndi ಕೋನ್ ಮಾಡಿಕೊಂಡು ಕೋನಲ್ಲಿ ಸಹ ಹಾಕೋಬಹುದು. ಇಲ್ಲಪ್ಪ ಅಂತೇಳಿದರೆ ನಾವು ಡಿಸೈನ್ ಒಂಚೂರು ದಪ್ಪ ದಪ್ಪವಾಗಿ ಹಾಕ್ತೀವಿ ಅಂತೇಳಿದರೆ ಒಂದು ಕಾಟನಲ್ಲಿ ಕೂಡ ಅಪ್ಲೈ ಮಾಡ್ಕೋಬೋದು. ನೋಡಿ, ದಿಢೀರ್ನೆ ಒಂದು 5 ನಿಮಿಷದಲ್ಲೇ ರೆಡಿ ಆಗಿಬಿಡ್ತು ಇದು. ಕ್ವಿಕ್ಕಾಗಿ ರೆಡಿ ಮಾಡ್ಕೋಬೋದು ಮತ್ತು ಕ್ವಿಕ್ಕಾಗಿ ಕೂಡ ಅಪ್ಲೈ ಮಾಡ್ಕೋಬೋದು. ಕೆಲವೊಬ್ಬರು mehndi ಹಾಕ್ಕೊತಾರೆ, ವಾರ 15 ದಿವಸ ಆದರೂ ಅವ್ರದ್ದು mehndi ಹೋಗ್ತಿರಲ್ಲ. ಆಮೇಲೆ ಹೋಗ್ತಾ ಹೋಗ್ತಾ ಅದೆಲ್ಲ ಕಪ್ಪಾಗಿಬಿಡುತ್ತೆ, ಕೈಯೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಥರ ಆಗಿರುತ್ತೆ, ಆಮೇಲೆ ರಫ್ ಅನಿಸುತ್ತೆ, ಆ ಥರ ಆಗುತ್ತೆ. ಈ ಥರ ನಾವು ಡಿಸೈನ್ಸ್ ಹಾಕ್ಕೊಂಡಿವಿ ಇದು ಒಂದು 2-3 ದಿನದಲ್ಲೇ ರಿಮೂವ್ ಆಗಿಬಿಡುತ್ತೆ, ಹೋಗುತ್ತೆ, ಬೇಗ ಹೋಗುತ್ತೆ. 2-3 ದಿನ ಇರುತ್ತೆ, ಚೆನ್ನಾಗಿರುತ್ತೆ. 2-3 ದಿನ ಆದಮೇಲೆ ಹೋಗುತ್ತೆ. ಕಲರ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಇದು ಕಪ್ಪು ಆಗಲ್ಲ, ಏನೂ ಆಗಲ್ಲ. ಕಲರ್ ಯಾವ ಕಲರ್ ಇರುತ್ತೆ, ನಾವು ಅಪ್ಲೈ ಮಾಡೋದಾಗ ಯಾವ ಕಲರ್ ಇರುತ್ತೋ 2-3 ದಿನದವರೆಗೂ ಅದೇ ಕಲರ್ ಇರುತ್ತೆ.
ನೋಡಿದ್ರಲ್ವಾ, ಈ ವಿಡಿಯೋನ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ. ಓಕೆ, ಹಾಗಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye everyone.